Prajwal pen drive ಕೇಸ್ಗೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಕ್ಕಿದೆ. bhavani revanna car driver Ajit ನಾಪತ್ತೆಯಾಗಿದ್ದಾನೆ. ಮಹಿಳಾ ಕಿಡ್ನಾಪ್ ಕೇಸ್ನಲ್ಲಿ ಡ್ರೈವರ್ ಅಜಿತ್ ಕೈವಾಡದ ಶಂಕೆ ಕೂಡ ಎದ್ದು ಕಾಣ್ತಾ ಇದೆ. ಹೀಗಾಗಿ ವಿಚಾರಣೆ ಹಾಜರಾಗುವಂತೆ ಎಸ್ಐಟಿ ನೋಟಿಸ್ ಅನ್ನ ಕೊಟ್ಟಿತ್ತು. ಡ್ರೈವರ್ ಅಜಿತ್ಗೆ ನೋಟಿಸ್ ನೀಡಿದ ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿ ನೋಟಿಸ್ ಬರ್ತಿದ್ದಂತೆ ಡ್ರೈವರ್ ಅಜಿತ್ ಎಸ್ಕೇಪ್ ಆಗಿದ್ದಾನೆ. ಹಾಸನದಲ್ಲಿ ಕಾಣಿಸ್ತಿಲ್ಲ Bhavani car driver Ajit. Ajit escape ಆಗಲು bhavani revanna ಕಾರಣ. ಅಜಿತ್ ವಿಚಾರಣೆಗೆ ಹಾಜರಾದ್ರೆ ಭವಾನಿಗೆ ಸಂಕಷ್ಟ. ಅಜಿತ್ ಬಾಯ್ ಬಿಟ್ರೆ bhavani revanna ಲಾಕ್ ಆಗೋದು ಫಿಕ್ಸ್. ಹೀಗಾಗಿ ಅಜಿತ್ನ ಎಸ್ಕೇಪ್ ಆಗುವಂತೆ ಸೂಚಿಸಿದ್ದೇ ಭವಾನಿನ ಎನ್ನುವಂತ ಪ್ರಶ್ನೆ. ಇದೀಗ ಅಜಿತ್ಗಾಗಿ ಎಸ್ಐಟಿ ಅಧಿಕಾರಿಗಳಿಂದ ಶೋಧವನ್ನ ಶುರು ಮಾಡಿದ್ದಾರೆ. Hassan, ಮಂಡ್ಯ, ಮೈಸೂರಿನಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ಸರ್ಚಿಂಗ್. prajwal revanna ಪೆನ್ ಡ್ರೈವ್ ಪ್ರಕರಣಕ್ಕೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಕ್ಕಿದೆ. bhavani revanna ಅವರ ಕಾರ್ ಡ್ರೈವರ್ ಈಗ ನಾಪತ್ತೆಯಾಗಿದ್ದಾನೆ. ಕಾರ್ ಡ್ರೈವರ್ ಅಜಿತ್ ಈಗ ನಾಪತ್ತೆ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಡ್ರೈವರ್ ಅಜಿತ್ನ ಕೈವಾಡ ಇದೆ ಅನ್ನುವಂತ ಶಂಕೆ. ಹೀಗಾಗಿ ವಿಚಾರಣೆಗೆ ಹಾಜರಾಗುವಂತೆ ಎಸ್ಐಟಿ ಅಧಿಕಾರಿಗಳು bhavani revanna ಅವರ ಡ್ರೈವರ್ ಅಜಿತ್ಗೆ ನೋಟಿಸ್ ಅನ್ನ ಜಾರಿ ಮಾಡಿತ್ತು. ಆದ್ರೆ ಡ್ರೈವರ್ ಅಜಿತ್ ಎಸ್ಐಟಿ ಅಧಿಕಾರಿಗಳ ನೋಟಿಸ್ ಬರ್ತಿದ್ದಂತೆ ಇದೀಗ ಮಾಯವಾಗಿದ್ದಾನೆ. ಎಸ್ಐಟಿ ನೋಟಿಸ್ ಬರ್ತಿದ್ದಂತೆ ಡ್ರೈವರ್ ಅಜಿತ್ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಹಾಸನದಲ್ಲಿ ಕಾಣಿಸ್ತಿಲ್ಲ ಭವಾನಿ ಅವರ ಕಾರ್ ಡ್ರೈವರ್ ಅಜಿತ್. ಎಸ್ಕೇಪ್ ಆಗಲು ಭವಾನಿ ರೇವಣ್ಣನೇ ಕಾರಣನಾ? ಎಲ್ಲಾದ್ರೂ ಅಜಿತ್ ಎಲ್ಲಾದ್ರೂ ಲಾಕ್ ಆದ್ರೆ bhavani revanna ಅವರು ಸಂಕಷ್ಟಕ್ಕೆ ಸಿಲುಕ್ತಾರೆ ಅಂತ ಭವಾನಿ ರೇವಣ್ಣನೇ ಇವನ್ನ ಎಸ್ಕೇಪ್ ಆಗ್ಲಿಕ್ಕೆ ಸಹಕರಿಸಿದ್ದಾರೆ ಅನ್ನುವಂತ ಒಂದಿಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಅಜಿತ್ ಬಾಯ್ ಬಿಟ್ರೆ ಭವಾನಿ ರೇವಣ್ಣ ಲಾಕ್ ಆಗೋದು ಫಿಕ್ಸ್ ಅಂತೆ. ಹೀಗಾಗಿ ಅಜಿತ್ನ ಎಸ್ಕೇಪ್ ಆಗುವಂತೆ ಸೂಚಿಸಿದ್ದೆ ಭವಾನಿ ರೇವಣ್ಣನ ಅನ್ನುವಂತ ಪ್ರಶ್ನೆ ಒಂದಿಷ್ಟು ಮೂಡ್ತಾ ಇದೆ. ಇದೀಗ ಅಜಿತ್ಗಾಗಿ ಎಸ್ಐಟಿ ಅಧಿಕಾರಿಗಳಿಂದ ಶೋಧ ಕಾರ್ಯವನ್ನ ಶುರು ಮಾಡಿದ್ದಾರೆ. ಎಲ್ಲೆಲ್ಲಿ? Hassan, ಮಂಡ್ಯ, ಮೈಸೂರಲ್ಲೂ ಕೂಡ ಎಸ್ಐಟಿ ಅಧಿಕಾರಿಗಳು ಡ್ರೈವರ್ ಅಜಿತ್ಗಾಗಿ ಸರ್ಚಿಂಗ್ ಆಪರೇಷನ್ ಶುರು ಮಾಡಿಬಿಟ್ಟಿದ್ದಾರೆ. ಆದ್ರೆ ಪೆನ್ ಡ್ರೈವ್ ಪ್ರಕರಣ ದಿನದಿಂದ ದಿನಕ್ಕೆ ಹೊಸ ಟ್ವಿಸ್ಟ್ ಅನ್ನ ಸಿಗ್ತಿದೆ. ಇದೀಗ ಭವಾನಿ ರೇವಣ್ಣ ಅವರ ಕಾರ್ ಡ್ರೈವರ್ ಅಜಿತ್ ನಾಪತ್ತೆಯಾಗಿದ್ದಾನೆ. ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ಮಾಡಬೇಕಂತ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಆದ್ರೆ ನೋಟಿಸ್ ಬರ್ತಿದ್ದಂತೆ ಭವಾನಿ ರೇವಣ್ಣ ಅವರ ಕಾರ್ ಡ್ರೈವರ್ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಹಾಗಾದ್ರೆ ಎಲ್ಲಾದ್ರೂ ಕಾರ್ ಡ್ರೈವರ್ ಸಿಕ್ಕಾಕೊಂಡ್ರೆ ಭವಾನಿ ರೇವಣ್ಣ ಅವರಿಗೆ ಸಂಕಷ್ಟಗಳು ಫಿಕ್ಸಾ? ಭವಾನಿ ರೇವಣ್ಣ ಅವರ ಒಂದಿಷ್ಟು ಸೀಕ್ರೆಟ್ಸ್ಗಳು ಹೊರ ಬರುತ್ತಾ? ಹೀಗಾಗಿ ಭವಾನಿ ರೇವಣ್ಣನೇ ಅಜಿತನ್ನ ಎಸ್ಕೇಪ್ ಆಗಲು ಸಹಕರಿಸಿದ್ರಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ.